ನೀವು ನೀರಲ್ಲಿ ಉಸಿರಾಡದೆ ಎಷ್ಟೊತ್ತಿರ್ತೀರ ಅನ್ನೋವಂಥದ್ದನ್ನು ನಾವು ಇವತ್ತು ಟೆಸ್ಟ್ ಮಾಡೋಣ. ಇದಕ್ಕೆ ಯು ಎಸ್ ಮಿಲಿಟರಿ ಟೆಸ್ಟ್ ಅಂತ ಕರೀತಾರೆ. ಯಾರಾದರೂ ಆರ್ಮಿಗೆ ಸೇರಬೇಕಾದ್ರೆ ಅವರು ಈ ಟೆಸ್ಟನ್ನು ಪಾಸ್ ಮಾಡಲೇಬೇಕಾಗಿರುತ್ತೆ. ಇಲ್ಲಿ ನೀವು ಅದಕ್ಕೆ ನೀವೇನು ಮಾಡಬೇಕಂದ್ರೆ, ಮೊದಲನೇದಾಗಿ ನೀವು ನಿಮ್ಮ ಬಾಯಿನ ಈ ರೀತಿಯಾಗಿ ಮುಚ್ಚಿಟ್ಕೊಳ್ಳಿ ಮತ್ತು ನಿಮ್ಮ ಮೂಗನ್ನು ಸಹಿತ ಮುಚ್ಚಿಟ್ಕೊಂಡು ಈ ಟಾಸ್ಕನ್ನು ಸ್ಟಾರ್ಟ್ ಮಾಡೋಣ. One two three start. ಇಲ್ಲಿ ಝೀರೋ ಇಂದ ಸ್ಟಾರ್ಟ್ ಆಗುತ್ತೆ. ನೀವೇನಾದರೂ ಇಲ್ಲಿ ಎರಡು ಲೈನ್ಗಳನ್ನೇನಾದ್ರೂ ಸಹಿತ ನೀವು ಪಾಸ್ ಮಾಡಿದ್ರೆ ನಿಮ್ಮ ಲಂಗ್ಸ್ ಅವರೇಜ್ ಇದೆ ಅಂತ. ನೀವೇನಾದರೂ ಐದು ಲೈನ್ಗಳವರೆಗೂ ಹೋದರೆ ನಿಮ್ಮ ಲಂಗ್ಸ್ ಸ್ಟ್ರಾಂಗ್ ಇದೆ ಅಂತ. ನೀವೇನಾದರೂ ಹತ್ತಕ್ಕೆ ಹತ್ತನ್ನು ಕಂಪ್ಲೀಟ್ ಮಾಡಿದ್ರೆ ನಿಮ್ಮ ಲಂಗ್ಸು ಸೂಪರ್ ಸ್ಟ್ರಾಂಗ್ ಇದೆ ಅಂತ. ಅಂದರೆ ನೀವು ಆರ್ಮಿ ಗ್ರೇಡ್ ಎಂಡೋರೆನ್ಸನ್ನು ಅಚೀವ್ ಮಾಡ್ಬೋದು ಅಂತ. ನೀವು ಎಷ್ಟು ಬಾಕ್ಸ್ಗಳನ್ನು ಕಂಪ್ಲೀಟ್ ಮಾಡಿದ್ದೀರಿ ಅನ್ನುವಂಥದ್ದನ್ನು ತಪ್ಪದೇ ಕಮೆಂಟ್ ಮಾಡಿ. ನಿಮ್ಮ ಸ್ನೇಹಿತರ ಜೊತೆಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಇಂಥದ್ದೇ ಇನ್ಫಾರ್ಮೇಟಿವ್ ಕಂಟೆಂಟ್ಗೋಸ್ಕರ ನನ್ನ ಈ ಪೇಜನ್ನು ಫಾಲೋ ಮಾಡಿ. ಅಲ್ಲಿವರೆಗೆ ನಮಸ್ಕಾರ, ಜೈ ಹಿಂದ್.